ಅಣ್ಣ ಎಪ್ಪತ್ಮೂರು ಮೂರು
ಎಪ್ಪತ್ತ ಎಪ್ಪತ್ತ್ಮೂರು ಸಾವಿರ. ಅಲ್ಲೋ ಆರಲ್ಲ ಐತೆ.
ಆರಲ್ಲ ಅಣ್ಣ.
ಇದಕ್ಕೇನು ಹೇಳಿದ್ರ?
ಎಂಬತ್ತೆರಡು.
ಎಂಬತ್ತೆರಡು ಸಾವಿರ. ಅಲ್ಲೋ
ಕಡೆ ಅಣ್ಣ.
ಇದು ಕಡೆಯಲ್ಲೋ, ಅದು ಆರಲ್ಲ ಐತೆ.
ಅದು ಆರಲ್ಲು.
ಎಷ್ಟನೇ ಸೋಲು?
ಅದು ಫಸ್ಟ್ನೇ ಸುಲು, ಇದು ಎರಡನೇ ಸುಲು.
ಇದು ಮೊದಲನೇ ಸೋಲು, ಇದು ಎರಡನೇ ಸೋಲು. ಹಾಲು ಎಷ್ಟು ಬರ್ತಾವೆ ಇವು?
ಅಣ್ಣ ಇದೊಂದು ಇಪ್ಪತ್ತು ಅರ್ಧದೆ.
ಇಪ್ಪತ್ತು. ನಿಮ್ಮ ಯಾವೂರು?
ದೋಸಪೇಟೆ ಅಣ್ಣ.
ದಾಬಸ್ಪೇಟೆ. ನಿಮ್ಮ ಹೆಸರು?
Lokesh.
Lokesh. Phone number ಹೇಳಿ.
Eight four three one zero seven three one five eight.
ಹಾಂ ಅಣ್ಣ ಏನು ಹೇಳಿದ್ರ? ಐವತ್ತಾ ಐವತ್ತೈದು ಸಾವಿರ. ಅದಕ್ಕೆ ಐವತ್ತೈದು. ಇದಕ್ಕೆ ಅರವತ್ತು ಸಾವಿರ. ಅಲ್ಲೋ ಕಡೆಯಲ್ಲಿ ಕಡೆಯಲ್ಲೋ ಇದು ಅಷ್ಟೇನಾ? ಇದು ಅಷ್ಟೇ. ಯಾವೂರು? ಯಾವೂರು?
ಯಾವ ಬಾಗೇಪಲ್ಲಿ.
ಬಾಗೇಪಲ್ಲಿ. ನಿಮ್ಮ ಹೆಸರು?
ವೆಂಕಟೇಶ್.
ವೆಂಕಟೇಶ್. ವಾರ ವಾರ ಸಂತೆಗೆ ಬರ್ತಾ ಇರ್ತೀರಾ?
ಹಾಂ, ಬರ್ತಾ ಇದ್ದೀವಿ.
ಫೋನ್ ನಂಬರ್ ಹೇಳಿ.
Nine six double one four one three four seven two.
ಹಾಂ ಹೇಳಿದ್ರ?
ಅರವತ್ಮೂರು. ಯಾವುದು?
ಅದು ಅದು ಹಾಂ ತೊಂಬತ್ತೆರಡು ಸಾವಿರ.
ಈಗ ತೊಂಬತ್ತೆರಡು.
ಇದು
ಅರವತ್ತ ಮೂರು.
ಇದು ಅರವತ್ತ್ಮೂರು ಸಾವಿರ.
ಬೇಡ, ಕೊಡೋದು ಹೇಳು. ಕೇಳಪ್ಪ ನೀನು, ನಾನು ಹೇಳಿದ್ದೀನಿ.
ಅಣ್ಣ ಏನು ಹೇಳಿದ್ರ?
ಯಾವ್ದಣ್ಣ?
ಇದು ಐವತ್ತ ಏಳುವರೆ.
ಐವತ್ತೇಳುವರೆ ಅಣ್ಣ.
ಅಲ್ಲೋ
ಅಣ್ಣ ಅಲ್ಲಿ ಆರಲ್ಲ ಅಣ್ಣ.
ಆರಲ್ಲ ಐತೆ. ಎಷ್ಟನೇ ಸೋಲು?
ಅಣ್ಣ ಇದು ಎರಡು ಮೂರನೇ ಸಲ.
ಮೂರನೇದು. ಹಾಲು ಎಷ್ಟು ಬರ್ತವೆ
ಅಣ್ಣ ಬರ್ತದೆ, ಒಂದು ಹತ್ತು ಹತ್ತು ಬರ್ತದೆ.
ಒನ್ ಒನ್ ಟೈಮ್ಗೆ? ಯಾವೂರು?
ಚಿಂತಾಮಣಿ.
ಚಿಂತಾಮಣಿ.
ಅಣ್ಣ ಏನು ಹೇಳಿದ್ಯಾ?
ಹಾಂ, ಐವತ್ತೈದು ಹೇಳ್ತೀನಿ.
ಐವತ್ತೈದು ಸಾವಿರ. ಎಷ್ಟನೇ ಸೋಲು?
ಮೂರನೇ.
ಮೂರನೇದು. ಅಲ್ಲೂ
ಅರ್ಧ ಕಡೆ.
ಅರ್ಧ ಕಡೆ. ಯಾವೂರು?
ಇಲ್ಲೇ ಉಳುವಾಡಿ ಅಣ್ಣ.
Uluvadi.
ಯಾವ ಚಾನಲ್
YouTube
ಹೆಸರು?
Karunada creation. Karunada creation.
ಹೇ,
ನಿಮ್ಮ ಹೆಸರು?
ಸಂಜಯ್ ಅಂತ.
ಸಂಜಯ್. ವಾರ ವಾರ ಬರ್ತಾ ಇರ್ತಾರೆ ಸಂತೆ
ಹ್ಞೂ, ವಾರ ವಾರ ಇದೇ ಇದೇ ಜಾಗದಲ್ಲೇ ಇರ್ತೀವಣ್ಣ.
ಇದೇ ಜಾಗದಲ್ಲಿ. ಫೋನ್ ನಂಬರ್ ಹೇಳಿ.
Nine seven four zero one seven two six seven nine.
ಹಾಂ ಹಾಂ ಹಾಂ. ಹುಲುವಾಡಿನಾ? ಅಣ್ಣ ಇದಕ್ಕೇನು ಹೇಳಿದ್ರ? ಎಪ್ಪತ್ತೆರಡು ಸಾವಿರ. ಕಡೆ ಇಲ್ಲ? ಮೂರನೇ ಸೋಲು. ಹಾಲು ಎಷ್ಟು ಬರ್ತವೆ?
ಹಾಲು ಹದಿನಾರು ಲೀಟರ್ ಬರ್ತೈತೆ ಅಣ್ಣ.
ಹದಿನಾರು ಹದಿನಾರು ಲೀಟ್ರ್ ಬರ್ತವೆ. ಯಾವೂರು?
ಗಂಜಿಗುಂಟೆ ಗಂಜಿಗುಂಟೆ ಗಂಜಿಗುಂಟೆ.
ಗಂಜಲುಗುಂಟೆ, ಗಂಜಿಗುಂಟೆ. ನಿಮ್ಮ ಹೆಸರು?
ಪವನ್.
ಪವನ್. ಹಾಂ, ಒಂದು ಲಕ್ಷದ ಹತ್ತು ಸಾವಿರ. ಅಲ್ಲೋ ಆರಲ್ಲ ಐತೆ. ಹಾಲು ಎಷ್ಟು ಬರ್ತವೆ
ಹಾಲು ಮೂವತ್ ಮೂವತ್ತು ಕರೆದೈತೆ ಒಂದ್ಸಲಲ್ಲಿ ದಿನಕ್ಕೆ.
ಒಂದು ಸಲಲ್ಲಿ? ಮೂ ಮೂವತ್ತು ಲೀಟ್ರು
ಹ್ಞೂ, ದಿನಕ್ಕೆ ಮೂವತ್ತು ಲೀಟ್ರು.
ಒಂದು ದಿನಕ್ಕೆ. ಎಷ್ಟನೇ ಸೋಲು?
ಈಗ ಎರಡನೇದು.
ಎರಡನೇದು. ಯಾವೂರು?
ಶಿಡ್ಲಘಟ್ಟ.
ಶಿಡ್ಲಘಟ್ಟ. ನಿಮ್ಮ ಹೆಸರು?
Tarun.
Phone number ಹೇಳಿ.
Nine zero one nine five one double four one three.
ನೋಡಿ, ಒಂದು ದಿನಕ್ಕೆ ಮೂವತ್ತು ಲೀಟ್ರ್ ಕೊಡ್ತಾಯ್ತಂತೆ. ಯಜಮಾನ ನಿಮ್ದ?
ಐವತ್ತೈದು ಐವತ್ತೈದು.
ಐವತ್ತೈದು ಸಾವಿರ. ಅಲ್ಲೋ ಅಲ್ಲಲ್ಲೋ ನಾಲ್ಕಲ್ಲ ಐತೆ.
ನಾಲ್ಕಲ್ಲ.
ಯಾವೂರು?
ನಾಯಿಂದ್ರಹಳ್ಳಿ ನಾಯಿಂದ್ರಹಳ್ಳಿ.
ನಾಯಿಂದ್ರಳ್ಳಿ. ನಿಮ್ಮ ಹೆಸರು?
ನಂಜುಂಡಪ್ಪ.
ನಂಜುಂಡಪ್ಪ. ಹಾಲು ಎಷ್ಟು ಬರ್ತವೆ?
ಹಾಲು ಎಂಟು ಒಂಬತ್ತು ಹತ್ರ.
ಎಂಟು ಒಂಬತ್ತು ಒಂದು ಊಟಗೆ. ಹಣ ಏನು ಹೇಳ್ತಿದ್ರ? ಇದಕ್ಕೆ ತೊಂಬತ್ತೈದಾ? ಇದಕ್ಕೆ ತೊಂಬತ್ತೈದು ಸಾವಿರ. ಇದಕ್ಕೆ ಅರವತ್ತೆಂಟು ಸಾವಿರ.
ಅರವತ್ತೆಂಟು.
ಇದೆಷ್ಟನೇ ಸೋಲು ಇದು?
ಯಾವುದು? ಇದು ಎರಡನೇ ಸುಳ್ಳು. ಇದು ಇದು ಮೂರನೇ ಸುಳ್ಳು.
ಇದು ಎರಡನೇ ಸೋಲು. ಇದು ಮೂರನೇದು. ಹಾಲು ಎಷ್ಟು ಬರ್ತಾಯ್ತು ಇದು?
ಯಾವುದು?
ಇನ್ನ ಕ- ತುಂಬೋದು.
ಇನ್ನು ತುಂಬು ಮೊದಲನೇ ಸೋಲು. ಇದು
ಇದು ರಾತ್ರಿ ಕರು ಹಾಕಿರೋದು ಇದು.
ರಾತ್ರಿ ಕರು ಹಾಕತ್ತಾ? ಯಾವೂರು?
ನಮ್ದು ಮಾರ್ಚಂಡಳ್ಳಿ.
ಹಾಂ, ಮಾರ್ಚಂಡಹಳ್ಳಿ, ನಂದಗುಡಿ ಹತ್ರ.
ಮಾರ್ಚಂಡಳ್ಳಿ, ನಂದಗುಡಿ ಹತ್ರ.
ನಿಮ್ಮ ಹೆಸರು?
ಮುನ್ರಾಜು.
ಮುನಿರಾಜು. ಅಣ್ಣ ಏನು ಹೇಳಿದ್ಯಾ?
ಹೇಳಿದ್ನೆ ಒಂದು ಎಂಬತ್ತು.
ಒಂದು ಲಕ್ಷದ ಎಂಬತ್ತು ಸಾವಿರ. ಅಲ್ಲೋ
ಅಲ್ಲೋ ನಾಲ್ಕಲ್ಲ.
ನಾಲ್ಕಲ್ಲ ಐತೆ. ಎಷ್ಟನೇ ಸೋಲು?
ಎರಡನೇ ಸು
ಎರಡನೇದು. ಹಾಲು ಎಷ್ಟು ಬರ್ತಾವೆ
ಹದಿನೈದು ಲೀಟ್ರ್ ಬರ್ತದೆ ಹೊತ್ತಕ.
ಒಂದು ಟೈಮ್ಗೆ?
ದಿನ ಮ್ಯಾಗ ಮೂವತ್ತು ಲೀಟ್ರು.
ಒಂದು ದಿನಕ್ಕೆ ಮೂವತ್ತು ಲೀಟ್ರು. ಯಾವೂರು?
ನಮ್ಮ ಚಿಂತಾಮಣಿ.
ಚಿಂತಾಮಣಿ. ಅಣ್ಣ ಏನು ಹೇಳ್ತಿದ್ದೀರಾ?
ಒಂದು ಹದಿನೈದು ಹೇಳ್ತಾ ಇದ್ದೀವಿ.
ಒಂದು ಲಕ್ಷದ ಹದಿನೈದು ಸಾವಿರ. ಹಾಲು ಎಷ್ಟು ಬರ್ತೈತೆ?
ಹಾಲು ಒಂದೊಂದು ಟೈಮ್ಗೆ ಹನ್ನೆರಡು ಹನ್ನೆರಡು ಲೀಟ್ರ್ ಬರುತ್ತೆ.
ಒಂದು ಟೈಮ್ಗೆ ಹನ್ನೆರಡು ಲೀಟ್ರ್ ಬರುತ್ತೆ. ಅಲ್ಲೋ
ಇಲ್ಲಿ ಈಗ ಎರಡಲ್ಲು.
ಎರಡಲ್ಲ ಐತೆ. ಯಾವೂರು?
ನಮ್ದು ಅಣ್ಣ ಒಳಶಿಪುರ.
ಹೊಳೆ ನರಸೀಪುರ.
ಹಾಂ, ರೇವಣ್ಣ.
ರೇವಣ್ಣ.
ಹಾಂ, nine double zero eight double three five four eight six.
ಫೋನ್ ನಂಬರ್ ಹೇಳಿ. ಹಾಂ ಹಾಂ ಏನು ಹೇಳಿದಿರಾ ಇದು?
ಯಾವ್ದಣ್ಣ? ಒಂದು ಇಪ್ಪತ್ತೈದು ಹೇಳೋಣ.
ಒಂದು ಲಕ್ಷದ ಇಪ್ಪತ್ತೈದು ಸಾವಿರ.
ಹಾಂ, ಇದು ಒಂದು ಹತ್ತು, ಒಂದು ಲಕ್ಷ ಹತ್ತು ಸಾವಿರ.
ಇದಕ್ಕೆ ಒಂದು ಲಕ್ಷ ಹತ್ತು ಸಾವಿರ. ಎಷ್ಟನೇ ಸೋಲು?
ಫಸ್ಟ್ನೇ ಸೋಲು.
ಮೊದಲನೇದು.
ಹಾಂ,
ಯಾವೂರು?
ಶ್ರೀನಿವಾಸಪುರದ ಹತ್ರ ಮೀಸ್ಗಾನಹಳ್ಳಿ.
ಶ್ರೀನಿವಾಸಪುರ, ಮೀಜ್ಗನಹಳ್ಳಿ.
ಮೀಸ್ಗಾನಹಳ್ಳಿ.
ನಿಮ್ಮ ಹೆಸರು?
ಯಶವಂತ್ ಅಂತ.
ಯಶವಂತ್. ವಾರ ವಾರ ಬರ್ತಾ ಇರ್ತಾರ? ಹಣ ಏನು ಹೇಳಿದ್ರ
ಒಂದು ನಲ್ವತ್ತು.
ಇದಕ್ಕೆ? ಒಂದು ನಲ್ವತ್ತಾ? ಇದಕ್ಕೆ
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಅದಕ್ಕೆ ಒಂದೂವರೆ,
ಒಂದೂವರೆ. ಒಂದು ಐವತ್ತು.
ಒಂದೂವರೆ ಲಕ್ಷ. ಹಾಲು ಎಷ್ಟೆಷ್ಟು ಬರ್ತಾವೆ?
ದಿನಕ್ಕೆ ಇಪ್ಪತ್ತು ಇಪ್ಪತ್ತು ಇಪ್ಪತ್ತು.
ಹಾಂ, ಇದು ಒಂದು ದಿನಕ್ಕೆ ಇಪ್ಪತ್ತು ಬರುತ್ತೆ. ಇದು ಅದು ಅದು ಇಪ್ಪತ್ತು ಬರುತ್ತೆ.
ಅದು ಅಷ್ಟೆ. ಅದು ಇಪ್ಪತ್ತು.
ಯಾವೂರು?
ಶ್ರೀನಿವಾಸ ಶ್ರೀನಿವಾಸಪುರ.
ಶ್ರೀನಿವಾಸಪುರ. ನಿಮ್ಮ ಹೆಸರು?
Anil.
Anil. Phone number ಹೇಳಿ ಜೋರಗಳಿ.
Seven three four seven three four nine one eight double two nine three.
ಹಾಂ ಹಾಂ.
ನಾವು ಒಂದು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀನಿ ಅಣ್ಣ.
ಒಂದು ಲಕ್ಷದ ಒಂದು ಲಕ್ಷದ ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ.
ಎಷ್ಟನೇ ಸೋಲು?
ಅಣ್ಣ ಫಸ್ಟ್ನೇ ಸುಲಣ್ಣ.
ಎಷ್ಟನೇ ಸೋಲು? ಮೊದಲನೇ ಸೋಲು.
ಹಾಂ, ಮೊದಲನೇ.
ಮೊದಲನೇದು. ಹಾಲು?
ಹಾಲು ಒಂದು ಹನ್ನೆರಡು ಹನ್ನೆರಡು ಬರ್ಬೋದು.
ಹಾಂ, ಒನ್ಲಿ ಒಂದು ಟೈಮ್ಗೆ ಹನ್ನೆರಡು ಲೀಟ್ರ್ ಬರ್ಬೋದು.
ಒಂದು ಹನ್ನೆರಡು ಹನ್ನೆರಡು ಒಂದು ಹೊತ್ತಿಗೆ ಒಂದು ಟೈಮ್.
ಯಾವೂರು?
ಹಾಂ, ಶ್ರೀನಿವಾಸಪುರ.
ಶ್ರೀನಿವಾಸಪುರ. ನಿಮ್ಮ ಹೆಸರು?
ಶಫಿ ಅಲ್ಲ, ಶಫಿ.
ಶಫಿ.
ಕಂತೆ ಕಂತೆ ಅಂತ ಬಂದ್ಬೀಳ್ತೀಯಾ?